Hassan ಸಂಸದ prajwal revanna ಅವರ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ದಿನೇ ದಿನೇ ಸಂಕಷ್ಟಗಳು ಜಾಸ್ತಿ ಆಗ್ತಾ ಇದೆ. ಇವತ್ತಿಗೂ ಕೂಡ ತಪ್ಪದ ಸಂಕಷ್ಟ. ಎಸ್ ಐ ಟಿ ಟೀಮ್ನಿಂದ ಹೆಲ್ಪ್ ಲೈನ್ ನಂಬರ್ ಬಿಡುಗಡೆ ಮಾಡಿತ್ತಲ್ಲ, ಎಸ್ I T help line ನಂಬರ್ಗೆ ಸಾಲು ಸಾಲು ಸಂತ್ರಸ್ತೆಯರಿಂದ ಕರೆ ಬರ್ತಾ ಇದ್ದಾವಂತೆ. ಸಂತ್ರಸ್ತೆಯರು ಡೀಟೇಲ್ಸ್ ಸಂತ್ರಸ್ತೆಯರು ಏನು ಡೀಟೇಲ್ಸ್ ಕೊಡ್ತಾ ಇದ್ದಾರೆ ಅದರ ನೋಟ್ ಮಾಡ್ಕೊಳ್ತಾ ಇದೆ ಎಸ್ ಐ ಟಿ ತಂಡ. ಮಾಹಿತಿಯನ್ನ ನೋಟ್ ಮಾಡಿಕೊಂಡು ನಂತರ ನೇರ ಭೇಟಿಗೆ ಒಂದು ವೇಳೆ ಸಂತ್ರಸ್ತೆಯರು ಒಪ್ಪಿದ್ದೇ ಆದರೆ, ಯಾಕೆಂತ ಹೇಳಿದ್ರೆ ಇಲ್ಲಿ ಎಸ್ ಐ ಟಿ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿತ್ತು, ಯಾರೇ ಆದರೂ ಕೂಡ ಮಾಜಿ ಸಚಿವ hd revanna ಅಥವಾ prajwal revanna ಅವರಿಂದ ಲೈಂಗಿಕ ದೌರ್ಜನ್ಯಕ್ಕೊಳಗಾಗಿದ್ರೆ ಅಂಥವರು ಈ ನಂಬರ್ಗೆ ಕರೆ ಮಾಡಬಹುದು ಅಂತ ಹೇಳಿ ಒಂದು ಸಹಾಯವಾಣಿ ನಂಬರನ್ನು ಎಸ್ ಐ ಟಿ ತಂಡ ಬಿಡುಗಡೆ ಮಾಡಿತ್ತು. ಎಸ್ ಐ ಟಿ ತಂಡ ಕೊಟ್ಟಿರುವಂಥ ಸಹಾಯವಾಣಿ ನಂಬರ್ಗೆ ಅನೇಕ ಕರೆಗಳು ಬರ್ತಾ ಇದ್ದಾವಂತೆ. ಆದರೆ ನಿಮ್ಮ ವಿವರಗಳನ್ನು ಎಸ್ ಐ ಟಿ ಒಂದು ಭರವಸೆಯನ್ನು ಕೊಟ್ಟಿತ್ತು, ನಿಮ್ಮ ವಿವರಗಳನ್ನು ಗೌಪ್ಯವಾಗಿ ಇರಿಸಲಾಗುತ್ತೆ. ಸಂತ್ರಸ್ತೆಯರು ಕರೆ ಮಾಡಿ ಮಾಹಿತಿಯನ್ನು ಹಂಚಿಕೊಂಡ್ರೂ ಕೂಡ ಎಲ್ಲಿಯೂ ಕೂಡ ನಿಮ್ಮ ವಿವರವನ್ನು, ಮಾಹಿತಿಯನ್ನು, ಹೆಸರನ್ನು, ವಿಳಾಸವನ್ನು ಬಹಿರಂಗಪಡಿಸೋದಿಲ್ಲ ಅಂತ. ಹೀಗಾಗಿ ಎಸ್ ಐ ಟಿಗೆ ಈಗಾಗಲೇ ಅನೇಕ ಮಹಿಳೆಯರು ಫೋನ್ ಮಾಡಿದ್ದಾರಂತೆ, ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರಂತೆ. ಕ್ಷಣ ಕ್ಷಣಕ್ಕೂ ಕೂಡ ಟ್ವಿಸ್ಟ್ ಪಡ್ಕೊಳ್ತಾ ಇದೆ ಲೈಂಗಿಕ ದೌರ್ಜನ್ಯದ ಆರೋಪದ ಪ್ರಕರಣ. ಎಸ್ ಐ ಟಿ ತಂಡ ರಚನೆಯಾಗಿದೆ. ಈಗಾಗಲೇ hd revanna ಅವರನ್ನ ಕಿಡ್ನಾಪ್ ಕೇಸ್ ವಿಚಾರದಲ್ಲಿ ಬಂಧನ ಮಾಡಲಾಗಿದೆ. ಕಿಡ್ನಾಪ್ ಆರೋಪ ಇರುವಂಥ hd revanna ಅವರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಪೊಲೀಸ್ ವಿಚಾರಣೆಯಲ್ಲಿದ್ದಾರೆ hd revanna ಅವರು. ವಿದೇಶಕ್ಕೆ ವಿದೇಶದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥ prajwal revanna ಇನ್ನು ದೇಶಕ್ಕೆ ಬಂದಿಲ್ಲ. prajwal revanna ವಿರುದ್ಧವೂ ಕೂಡ ಗಂಭೀರ ಸ್ವರೂಪದ ಪ್ರಕರಣಗಳು ದಾಖಲಾಗಿದ್ದಾವೆ. ಪ್ರಮುಖವಾಗಿ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳ, ಅತ್ಯಾಚಾರದಂಥ ಗಂಭೀರ ಆರೋಪಗಳನ್ನು ಹೊತ್ತಿದ್ದಾರೆ. ಇನ್ನು ದೇಶಕ್ಕೆ ಬಂದಿಲ್ಲ ಅನ್ನೋ ಕಾರಣಕ್ಕಾಗಿ ಪೊಲೀಸರು ಈಗಾಗಲೇ red corner notice, blue corner notice ಮೂಲಕ ಬೇರೆ ದೇಶದಲ್ಲಿದ್ದರೂ ಕೂಡ ಸ್ವದೇಶಕ್ಕೆ ಕರೆದುಕೊಂಡು ಬರುವಂಥ ಪ್ರಯತ್ನವನ್ನು ಎಸ್ ಐ ಟಿ ತಂಡ ಮಾಡ್ತಾ ಇದೆ. ಈ ಮಧ್ಯೆ ಎಸ್ ಐ ಟಿ ಕೊಟ್ಟಿದ್ದಂಥ ಒಂದು ಹೆಲ್ಪ್ಲೈನ್ ನಂಬರ್, prajwal revanna ಅವರಿಂದ ದೌರ್ಜನ್ಯಕ್ಕೊಳಗಾದಂಥವರು ಈ ನಂಬರ್ಗೆ ಕರೆ ಮಾಡಬಹುದು.
ನಿಮಗಾದಂಥ ನೋವನ್ನು ತೋಡಿಕೊಳ್ಳಬಹುದು. ನೀವು ಕರೆ ಮಾಡಿ ಹೇಳಿದರೆ ಯಾವ ವಿವರವನ್ನು ಕೂಡ ನಾವು ಬಿಟ್ಕೊಡೋದಿಲ್ಲ. ಈ ಎಲ್ಲ ಮಾಹಿತಿಗಳನ್ನು ಹೆಲ್ಪ್ಲೈನ್ಗೆ ತೋಡ್ಕೊ ಹೇಳಿಕೊಳ್ಬೋದು ಅಂತ ಹೇಳಿ ಎಸ್ ಐ ಟಿ ಮಾಡಿತ್ತು. ಇದೀಗ ಎಸ್ ಐ ಟಿ ಕೊಟ್ಟಿದ್ದಂಥ ಹೆಲ್ಪ್ಲೈನ್ ನಂಬರ್ಗೂ ಕೂಡ ಕರೆ ಬರ್ತಾ ಇದ್ದಾವೆ. ಕೆಲವಷ್ಟು ಹೆಣ್ಣು ಮಕ್ಕಳು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ ಅಂತ ಹೇಳಿ ಮೂಲಗಳು ತಿಳಿಸ್ತಾ ಇದ್ದಾವೆ.